ಆಗಲಿ, ಜಾರಿಯಾಗಲಿ,
ಒಳ ಮೀಸಲಾತಿ ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ, ಒಳ ಮೀಸಲಾತಿ ವಿರೋಧಿಗಳಿಗೆ ಒಳ ಮೀಸಲಾತಿ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಜಾರಿ ಮಾಡದ ವಿರೋಧಿಗಳ ಧಿಕ್ಕಾರ, ಮೀಸಲಾತಿ ನಮ್ಮ ಹಕ್ಕು,
ಧಿಕ್ಕಾರ. ನಮ್ಮ ಹಕ್ಕು, ನಮ್ಮ ಹಕ್ಕು.
ರಾಜಭವನ ತಲುಪುತ್ತೇವೆ,
ತಲುಪುತ್ತೇವೆ, ತಲುಪುತ್ತೇವೆ.
ಒಳ ಮೀಸಲಾತಿ ಜಾಥಾಕ್ಕೆ ದಲಿತ ಸಂಘರ್ಷ ಸಮಿತಿ ಬೆಂಬಲ. ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣಕ್ಕೆ ಒತ್ತಾಯಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿನ ರಾಜ ಭವನಕ್ಕೆ ನಡೆಯುತ್ತಿರುವ ಕಾಲ್ನಡಿಗೆ ಜಾಥಾದಲ್ಲಿ ದಲಿತ ಧುರೀಣ ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ the Dadasaheb doctor N ಮೂರ್ತಿ ಪಾಲ್ಗೊಂಡು ಜಾಥಾದಲ್ಲಿ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದರು. ಭಾಸ್ಕರ್ ಪ್ರಸಾದ್ ಹಾಗೂ ಸಂಗಡಿಗರ ನೇತೃತ್ವದಲ್ಲಿ ಜಾಥಾ ನಡೆಯಿತು. ಇದೇ ಸಂದರ್ಭದಲ್ಲಿ ಜಾಥಾದಲ್ಲಿ ನಡೆದು ಅಸ್ವಸ್ಥಗೊಂಡವರನ್ನು ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಹೋರಾಟಗಾರರಿಗೆ ಧೈರ್ಯ ತುಂಬಿ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಎಂದು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಸ್ಥಳದಲ್ಲಿಯೇ ವೈದ್ಯರಿಗೆ, ಡಿವೈಎಸ್ಪಿ ಮತ್ತು ಇನ್ಸ್ಪೆಕ್ಟರ್ ರವರಿಗೆ ತರಾಟೆ ತೆಗೆದುಕೊಂಡು ಸೂಕ್ತ ಚಿಕಿತ್ಸೆ ನೀಡಬೇಕೆಂದು ಆಗ್ರಹಿಸಿದರು. ಒಂದೇ ಹಾಸಿಗೆಯಲ್ಲಿ ಇಬ್ಬರು ಮತ್ತು ಮೂವರಿಗೆ ಚಿಕಿತ್ಸೆ ನೀಡುತ್ತಿದ್ದನ್ನು ಕಂಡಿ ವೈದ್ಯರ ಉದಾಸೀನತೆ, ನಿರ್ಲಕ್ಷ್ಯತೆ ಖಂಡನೆ ಮಾಡಿದರು. ಜಾಥಾ ಸಂದರ್ಭದಲ್ಲಿ ಹಿರಿಯೂರು ಸರಹದ್ದಿನಲ್ಲಿ ಜಾಥಾದ ಪ್ರತಿಭಟನಾಕಾರರನ್ನು ತಡೆದು ಅಣಕು ಶವವನ್ನು ಬಲವಂತವಾಗಿ ಕಸಿದುಕೊಂಡು ಕ್ರಮವನ್ನು ಎನ್ ಮೂರ್ತಿ ತೀವ್ರವಾಗಿ ಖಂಡಿಸಿದರು. ಸರ್ಕಾರ ಉದ್ದೇಶಪೂರ್ವಕವಾಗಿ ಸಂವಿಧಾನಬದ್ಧ ಚಳುವಳಿಯನ್ನು ದಮನ ಮಾಡಲು ಹೊರಟಿದೆ ಎಂದು ಆರೋಪಿಸಿದರು. ಒಳ ಮೀಸಲಾತಿಯನ್ನು ಸರ್ಕಾರ ಶೀಘ್ರವಾಗಿ ವರ್ಗೀಕರಿಸಬೇಕೆಂದು ಒತ್ತಾಯಿಸಿದರು. ಮಾರ್ಚ್ ಹತ್ತೊಂಬತ್ತು ರಂದು ಫ್ರೀಡಂ ಪಾರ್ಕ್ನಲ್ಲಿ ಭಾರೀ ಪ್ರತಿಭಟನೆ. ಈ ಹೋರಾಟದಲ್ಲಿ ದಲಿತ ಸಂಘರ್ಷ ಸಮಿತಿ, Republican Party of India B A I B S P, Madiga Dandora, M R H S ಸಂಘಟನೆ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ವಿವಿಧ ಪ್ರಮುಖ ಸಂಘಟನೆಗಳು ಭಾಗವಹಿಸಲಿವೆ ಎಂದು ತಿಳಿಸಿದರು.
ಬೆಡ್ ಎರಡು ಕೊಟ್ಟ ಅಣ್ಣ, ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಅಣ್ಣ. ಎರಡು ಬೆಡ್ ಕೊಟ್ಟಿದ್ದಾರೆ, ಎರಡೇ ಬೆಡ್ ಕೊಟ್ಟಿರೋದು. ಈಗ ನಾವು ಒಂದು ಸ್ವಲ್ಪ ಜೋರಾಗಿ ಮಾತಾಡೋದು, ಕೆಲವೊಬ್ಬರನ್ನ ಕರ್ಕೊಂಡು ಮನ್ ಮನ್ ಒಬ್ಬರನ್ನ ಮನ್ಗಿಸಿದ್ದಾರೆ. ಇಲ್ಲಿ ನೋಡಿ, ಬರ್ರಿ, ಇಲ್ಲಿ ಒಳಗಡೆ ಬರ್ರಿ. ಬ- ಕೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಹಿಂಗೆ ಮನ್ಗಿಸಿದ್ದಾರೆ ಹಿಂಗೆ. ಇಲ್ಲಿ ನೋಡ್ರಿ, ಒಂದೇ ಬೆಡ್ ಇಲ್ಲಿ ಇಬ್ಬರು ಮನೆ ಕೇಳಿದ್ರೆ.
ಆ ತಡ್ಕ ಶಕ್ತಿ ಆಗಿಲ್ಲ, ಬರೇ ಆಯಸ್ಸು ಇದಾಗೋದು, ಚಕ್ರ ಬಂದು ಬಿದ್ದು ತಳಗ್ ಬೀಳೋದು, ಸುಸ್ತಾಗೋದು, ಈ ಥರ ಆಗ್ಬಿಟ್ಟಿದೆ.
ನಾಗರಾಜ್.
ಸರ್, ಇವರು ತಿಪ್ಪೇಶ, ಚಿಕ್ಕಮಗಳೂರವರು.
ಡಾಕ್ಟ್ರಲ್ಲಿ
ಸರ್, ಬರ್ತಾರೆ ಒಂದು ನಿಮಿಷ.
ಅಲ್ಲಿ ಹೆಂಗೆ ಹೆಂಗೆ ಮಾಡ್ತೀರಿ ನೀವು ತಂದಿ?
ರೂಮ್ ಎರಡು ಬೆಡ್.
ದೊಡ್ಡ ಇಶ್ಯೂ ಆಗುತ್ತೆ ಇದು.
ಒಂದ್ ನಿಮಿಷ ಸರ್, ನಾನು ಫೆಸಿಲಿಟಿ ಮಾಡ್ಕೊಡ್ತೀನಿ ಬ್ರದರ್.
ದೊಡ್ಡ ಇಶ್ಯೂ ಆಗುತ್ತೆ.
ಯಾರು ಬ್ರದರ್?
ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಮಾತಾಡೋದು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ, ಆರ್ ಪಿ ರಾಷ್ಟ್ರೀಯ ಅಧ್ಯಕ್ಷ ಎನ್ ಮೂರ್ತಿ ಅಂತ ಮಾತಾಡೋದು. ಆಸ್ಪತ್ರೆಗೆ ಬಂದಿದ್ದೀವಿ, ಇಲ್ಲಿ ಜಾಥಾ ಬಂದಿದ್ದಾರಲ್ಲ, ಒಳ ಮೀಸಲಾತಿ ಆ, ಜಾರಿ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣಪ್ಪ ಅವರು ಬೀದಿ ಆ, ಸಮಾಧಿಯಿಂದ ಬೆಂಗಳೂರಿಗೆ ಜಾಥಾ ಬಂದಿದ್ದಾರೆ. ನಿಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ತಮಗೂ ಇನ್ಫಾರ್ಮೇಷನ್ ಇದೆಯೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಸರಿಯಾಗಿ ಇವ್ರಿಗೆಲ್ಲ ಟ್ರೀಟ್ಮೆಂಟು ಮಾಡಿಲ್ಲ, ಸರಿಯಾಗಿ ವಾರ್ಡು ಕೊಟ್ಟಿಲ್ಲ. ಸೆಸೆ ನಡೀತಾ ಇದೆ, ಇಶ್ಯೂ ಆಗ್ತಾ ಇದೆ. ನಾನು ನಿಮ್ಮ ಹೋಮ್ ಮಿನಿಸ್ಟ್ರಿಗೂ ಮಾತಾಡಿದೆ, ಈಗ ಸಮಾಜ ಕಲ್ಯಾಣ ಸಚಿವರಿಗೂ ಮಾತಾಡಿದೆ.
ಬೆಡ್ಶೀಟ್ ತಗೊಂಡಲ್ಲ.
ನೋಡಿ, ಇವ್ರಿಗೆಲ್ಲ ಸುಮ್ಮನೆ ಇಶ್ಯೂ ಆಗ್ತದೆ, ಸೆಸೆ ನಡೀತಾ ಇದೆ, ಇವ್ರಿಗೆ ಒಳ್ಳೆ ವಾರ್ಡ್ ಕೊಡಬೇಕು. ಎಲ್ಲ ಅಸ್ವಸ್ಥರಾಗ್ಬಿಟ್ಟಿದ್ದಾರೆ, ಕಾಲುಗಳೆಲ್ಲ ಓದಿದ್ದಾವೆ, ಕೆಲವು ಹಾರ್ಟ್ ಪ್ರಾಬ್ಲಮ್ ಇದೆ.
ಒಂದೇ ರೂಮಲ್ಲಿ ಹಾಕ್ಬಿಟ್ಟು
ಒಂದೇ ರೂಮಲ್ಲಿ ಹಾಕ್ಬಿಟ್ಟಿದ್ದಾರೆ, ಒಂಥರ ಕುರಿ ಥರ ಕೂಡ ಹಾಕಿವ್ರು ನೋಡ್ರಿ ಎಲ್ಲ. ನೋಡಿ ಸರ್, ಸ್ವಲ್ಪ ಇಂಟಿ ಇನ್ಸೈಟ್ ತಗೊಳ್ಳಿ. ಲ್ಯಾಂಡ್ ಆರ್ಡ್ ಪ್ರಾಬ್ಲಮ್ ಆ್ಯಕ್ಚುಲಾಗಿ ಇದು. ಹಾಂ, ಮಾಡಿ ಮಾಡಿ ಪ್ಲೀಸ್, ದಯ ಬೇಗ ಅರೇಂಜ್ ಮಾಡೋಕ್ಕೆ ಹೇಳಿ. ಏನು ಹೆಚ್ಚು ಕಮ್ಮಿ ಆಗೋದ್ರೆ ತೊಂದರೆ ಆಗುತ್ತೆ, ಇದ್ದಿದ್ದು ಇಶ್ಯೂ ಆಗುತ್ತೆ, ದೊಡ್ಡ ಇಶ್ಯೂ ಆಗುತ್ತೆ. ಈಗ ಪ್ರೆಸ್ ಕಾನ್ಫರೆನ್ಸ್ ಮುಗಿಸಿ ನಾನು ಬೆಂಗಳೂರಿಂದ ಬರ್ತಾ ಇರೋದು ಇದು. ನೋಡಿ ನೋಡಿ, ತುಮಕೂರಲ್ಲಿ ಒಂದು ಜನರ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ದಯಮಾಡಿ. ಹಾಂ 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 ಸರಿ ಸರಿ.
ಜೊತೆಗಿದ್ದೀವಿ, ಯಾರು ಆತಂಕ ಪಡೋದು ಬೇಡ, ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಬೆಂಬಲ ಇದೆ.
ಹೌದಣ್ಣ, ಹೋರಾಟಕ್ಕೆ ನಿಮ್ಮ ಅಣ್ಣವ್ರು ನಿಮ್ಮ ಸಹಕಾರ.
ಏನು ಬಂದರೂ ನಾವೆಲ್ಲ ಏ ನಾವು ಪ್ರಾಣ ಕೊಡ್ತೀವಿ, ನಿಮ್ಮ ಜೊತೆಗಿದ್ದೀವಿ. ನಾವು ಇದಕ್ಕೋಸ್ಕರನೇ ಹೋರಾಟ ಮಾಡ್ತಾ ಇರೋದು. ನೀವು ಮಾಡ್ತಾ ಇರೋದು ಕಾಸ್ಗೋಸ್ಕರ. ಹಾಂ, ಒಂದು ಕಾಸ್ಗೋಸ್ಕರ ನೀವು ಇಷ್ಟೆಲ್ಲ ಮಾಡ್ತೀರಿ ಅಂತಂದ್ರೆ ನಿಮ್ಮ ಜೊತೆಗಿದ್ದೀವಿ ನಾವೆಲ್ಲನೂ ಜೊತೆಗಿದ್ದೀವಿ. ಏನು ಬಂದರು ಫೋನ್ ಮಾಡಿ. ಎಲ್ಲ ಸಾವಿರಾರು ಜನ ಮಾಡ್ತಾ ಜೊತೆಗಿದ್ದಾರೆ, ನಾವು ಜೊತೆಗಿದ್ದೀವಿ ನಿಮ್ಮ ಜೊತೆಗೆ.
ಸರ್, ನಿನ್ನೆ ಅಂದ್ರೆ ಹಿರಿಯೂರು ಏನಾಯ್ತು ನಿನ್ನೆ ಅಂದ್ರೆ, ನಾವು ಸುಡಬೇಕು ಸರ್ಕಲ್ನಲ್ಲಿ ಅಂತ, ನಮ್ಮ ಹೋರಾಟನ ಯಾಕೆ ತಡಿತೀರಿ ನೀವು ಅಂತ ಹೇಳ್ಬಿಟ್ಟು ಅವ್ರು ಧಿಕ್ಕಾರ ಕೂಗಿದ್ರು.
ಏನು ಆತಂಕ ಬೇಡ.
ನಾವು
ಭಾಸ್ಕರ್ ಪ್ರಸಾದ್ ಒಳ್ಳೆ ಹೋರಾಟಗಾರ, ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ನೀವು ಆರಾಮಾಗಿರಿ, ನಾವು ನಿಮ್ಮ ಜೊತೆಗಿದ್ದೀವಿ, ಬರ್ರಿ, ಎಲ್ಲಿ ಬೇಕಾದ್ರೂ ಜಾಯಿನ್ ಆಗ್ತೀವಿ, ಎಲ್ಲರೂ ನಿಮ್ಮ ಜೊತೆಗಿದ್ದೀವಿ, ರಾಜ್ಯಾದ್ಯಂತ ನಿಮ್ಮ ಜೊತೆಗಿದ್ದೀವಿ.
ಅಥವಾ ನಮ್ಮ ಭಾಷೆಗಳಲ್ಲಾಗಲಿ ಹೇಳದೇ ಇರುವಂತಹ ಯಾವುದೇ ಹೊಸತನ್ನ ನಾವು ಮಾಡ್ತಾ ಇಲ್ಲ, ಮಾಡೋದಿಲ್ಲ. ನಮ್ಮಿಂದ ಕಿಂಚಿತ್ತಾದ್ರೂ ಒಂದು ಸೂಚಿಯ ಮೊನೆಯಷ್ಟು ಕಾನೂನು ಭಂಗ ಆದ್ರೂ ಕೂಡ ಪೊಲೀಸರು ಕ್ರಮ ತಗೊಳ್ಳೋಕೆ ಸ್ವತಂತ್ರ ತಗೊಳ್ಳಿ. ಈಗ ಈ ಒಂದು ಸರ್ಕಾರದ ಶವಯಾತ್ರೆ ಮಾಡೋದಕ್ಕೆ ಪೊಲೀಸರು ಎಫ್ಐಆರ್ ಮಾಡ್ತೀವಿ ಅಂತ ಮಾತಾಡಿದ್ರೆ ಸಂತೋಷ ಮಾಡಬೇಕು ಕೂಡ, ಅವರ ಕರ್ತವ್ಯ ಅವ್ರು ಮಾಡಿ. ಸರ್ಕಾರದ ಶವಯಾತ್ರೆ ಮಾಡಿದ ಕೂಡಲೇ ತಮಗೆ ಇಷ್ಟು ನೋವು, ಇಷ್ಟು ಆಕ್ರೋಶ ಆಗುತ್ತಾರೆ. ಒಂದು ನಾಲ್ಕು ಉದಾಹರಣೆ ಕೇಳಿಸ್ಕೊಳ್ಳಿ. ಈ ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ಬರ್ತಾ ಇದ್ದಂತಹ ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ನನ್ನ ಆರು ಜನ ಸ್ನೇಹಿತರು ಜೀವಂತವಾಗಿ ಶವವಾದರು. ನಿಮಗೆ ಕೇವಲ ಅಣುಕು ಶವಯಾತ್ರೆ ನೋಡಿ ಕೋಪ ಬರೋದಾದ್ರೆ, ಆ ಆರು ಜನ ನನ್ನ ಸಹೋದರ ಪ್ರಾಣ ಕಳ್ಕೊಂಡ್ರಲ್ಲ, ನಮಗೆ ಎಷ್ಟು ಕೋಪ, ಎಷ್ಟು ನೋವಾಗಬೇಕು ಯೋಚನೆ ಮಾಡಿ.
ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.